ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಸಭೆಗೆ ಬಾರದ ಅಧಿಕಾರಿಗಳು ಮುಂದೊಡಿದ ಗ್ರಾಮ ಸಭೆ. ತಾಲೂಕಿನ ಸುರಣಗಿ ಗ್ರಾಮ ಪಂಚಾಯಿತಿಯಲ್ಲಿ ಬುಧವಾರ ಗ್ರಾಮ ಸಭೆ ಕರೆಯಲಾಗಿತ್ತು. ಸಭೆಗೆ ಎಲ್ಲ ಅಧಿಕಾರಿಗಳು ಹಾಜರಾತಿ ಇರಲಿಲ್ಲ. ಹಾಗಾಗಿ ಮುಖ್ಯವಾಗಿ ನೋಡಲ್ ಅಧಿಕಾರಿಗಳು ಸಹ ಬಾರದೇ ಇರುವುದರಿಂದ ಒಂದು ತಿಂಗಳ ಹಿಂದೆ ಸುರಿದ ಭಾರೀ ಮಳೆಗೆ ಗ್ರಾಮದ ಹಳ್ಳದ ಕಟ್ಟೆ ಒಡೆದು ಹೋಗಿ ಕೆರೆಯೆಲ್ಲ ನೀರು ಖಾಲಿಯಾಗಿತ್ತು. ಇದರಿಂದ ಇಲ್ಲಿನ ರೈತರ ಬದುಕಿಗೆ ನೆರವಾದ ಕೆರೆ ಖಾಲಿಯಾಗಿ ರೈತರ ಬೋರ್ವೆಲ್ಗಳು ಬತ್ತಿ ಅಂತರ್ಜಾಲ ಮಟ್ಟ ಕುಸಿದು ಹೋಗಿದೆ. ಹಾಗಾಗಿ ಈ ಜ್ವಲಂತ ಸಮಸ್ಯೆ ಕೇಳಲು ಬರಬೇಕಾದಂತಹ ಸಣ್ಣ ನೀರಾವರಿ ಇಲಾಖೆಯ ಇಂಜಿನಿಯರ್ ಕೂಡ ಸಭೆಗೆ ಹಾಜರಾಗಿಲ್ಲ. ಈ ಕಾರಣದಿಂದ ಗ್ರಾಮ ಸಭೆಯನ್ನು ರದ್ದು ಮಾಡಲಾಯಿತು. ಮುಂದಿನ ಸಭೆಯ ದಿನಾಂಕವನ್ನು ಗೊತ್ತು ಮಾಡಿ ಮತ್ತೆ ಸಭೆಯನ್ನ ಕರೆಯಲಾಗುತ್ತದೆ ಎಂದು ಪಿಡಿಒ ಗೌರಮ್ಮ ರೋಣದವರು ತಿಳಿಸಿದರು. ಇದರಿಂದ ಗ್ರಾಮ ಸಭೆಗೆ ಆಗಮಿಸಿದ ಗ್ರಾಮಸ್ಥರು ನಿರಾಸೆಯಿಂದ ಮರಳಿದರು.